ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ನೊಂದ ಜನಗಳ ಮನಗಳಿಗಿವರು ಬೆಳಕನ್ನು ತಂದವರು. ನೊಂದ ಜನಗಳ ಮನಗಳಿಗಿವರು ಬೆಳಕನ್ನು ತಂದವರು. ಕನ್ನಡ ನಾಡಿನ ಚರಿತ್ರೆಯೊಳಗೆ ಅಜರಾಮರ ಇವರು, ಓ ಹೆಮ್ಮೆಯ ಮಗನಿವರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ವೀರಪ್ಪ ಬಚ್ಚಮ್ಮರ ಮಗನಾಗಿ ಬಾಡಲಿ ಜನಿಸಿದರು. ತಿಮ್ಮಪ್ಪನಾಗಿ ಡಣನಾಯಕನ ವೃತ್ತಿಯ ಗೈದವರು. ವೀರಪ್ಪ ಬಚ್ಚಮ್ಮರ ಮಗನಾಗಿ ಬಾಡಲಿ ಜನಿಸಿದರು. ತಿಮ್ಮಪ್ಪನಾಗಿ ಡಣನಾಯಕನ ವೃತ್ತಿಯ ಗೈದವರು. ತೋಳಲಿ ತುಂಬಿತು ಶಕ್ತಿ, ದುಡಿತದ ಮೇಲೆ ಭಕ್ತಿ. ತೋಳಲಿ ತುಂಬಿತು ಶಕ್ತಿ, ದುಡಿತದ ಮೇಲೆ ಭಕ್ತಿ. ಸಿಕ್ಕ ಚಿನ್ನವ ದಾನವ ಮಾಡಿ ದಾಸರೆನಿಸಿದರು, ಕನಕದಾಸರೆನಿಸಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ವ್ಯಾಸರಾಯರ ಗರಡಿಯಲ್ಲಿ ವಿದ್ಯೆಯ ಕಲಿತವರು. ಆದಿಕೇಶವನ ಅಂಕಿತದಲ್ಲಿ ಕೀರ್ತನ ಬರೆದವರು. ವ್ಯಾಸರಾಯರ ಗರಡಿಯಲ್ಲಿ ವಿದ್ಯೆಯ ಕಲಿತವರು. ಆದಿಕೇಶವನ ಅಂಕಿತದಲ್ಲಿ ಕೀರ್ತನ ಬರೆದವರು. ರಾಮಧಾನ್ಯ ಚರಿತೆ ನಳದಮಯಂತಿಯ ಚರಿತೆ, ರಾಮಧಾನ್ಯ ಚರಿತೆ ನಳದಮಯಂತಿಯ ಚರಿತೆ. ಕನ್ನಡ ಸಾಹಿತ್ಯ ಸರಸ್ವತಿಗಿವರು ಕೀರ್ತಿಯ ತಂದವರು, ವರಕವಿ ಎನಿಸಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು.
ಕುಲಕುಲವೆಂದು ಹೊಡೆದಾಡಬೇಡಿರಿ ಅವರ ಉಪದೇಶ, ಏಕತೆಯಿಂದ ಬಾಳಿರಿ ಎಂಬುದು ಅವರ ಸಂದೇಶ. ಕುಲಕುಲವೆಂದು ಹೊಡೆದಾಡಬೇಡಿರಿ ಅವರ ಉಪದೇಶ, ಏಕತೆಯಿಂದ ಬಾಳಿರಿ ಎಂಬುದು ಅವರ ಸಂದೇಶ. ದೇವರ ಮೇಲಿನ ಭಕ್ತಿ ಆಧ್ಯಾತ್ಮದ ಆಸಕ್ತಿ, ದೇವರ ಮೇಲಿನ ಭಕ್ತಿ ಆಧ್ಯಾತ್ಮದ ಆಸಕ್ತಿ, ಭಕ್ತಿಯಿಂದಲೇ ಕೃಷ್ಣನನ್ನು ಒಲಿಸಿಕೊಂಡವರು, ಮುಕ್ತಿಯ ಪಡೆದವರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ಕನಕದಾಸ ಗುರು ಇವರು ಮಾನವ ಕುಲವನ್ನು ಬೆಳಗಿದರು. ನೊಂದ ಜನಗಳ ಮನಗಳಿಗಿವರು ಬೆಳಕನ್ನು ತಂದವರು.
ಈ ದಿನ ಬನಹಳ್ಳಿ ಗ್ರಾಮದಲ್ಲಿ ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಿದ್ದಾರೆ. ಈ ಕನಕದಾಸರ ಜಯಂತ್ಯೋತ್ಸವ ನಿಜಕ್ಕೂ ಭಾಳ ಅರ್ಥಪೂರ್ಣವಾಗಿ ಎಲ್ಲ ಕಡೆ ಮಾಡ್ತಿದ್ದಾರೆ. ಯಾಕಂದರೆ ಕನಕದಾಸರು ಸಾಹಿತ್ಯ ಲೋಕದ ದಿಗ್ಗಜರಲ್ಲಿ ಅವರೊಬ್ಬರು. ಯಾಕೆಂದರೆ ಅವರು ಈ ಒಂದು ಸಾಹಿತ್ಯ ಲೋಕವನ್ನು ಬಹಳ ಮೇಲುಸ್ತರಕ್ಕೆ ತಗೊಂಡೋದ್ರಲ್ಲಿ ಇವರು ಒಬ್ಬರು. ಏನು ನಮ್ಮ ಸಾಹಿತ್ಯ ದಿಗ್ಗಜರಲ್ಲಿ ತ್ಯಾಗರಾಜರು, ಪುರಂದರದಾಸರು ಮತ್ತು ಕನಕದಾಸರು. ಸೊ ಈ ಮೂರು ಕಣ್ಣುಗಳಿದ್ದಾಗೆ ಇವರು ಈ ಒಂದು ಸಾಹಿತ್ಯ ಲೋಕಕ್ಕೆ. ಹಾಗಾಗಿ ಅಪಾರವಾದಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಅವರು ನಮ್ಮ ಏನು ಈ ದಿನ ನಾವು ಒಂದು ಜೀವನವನ್ನು ಅಳವಡಿಸ್ಕೊಂಡಿದ್ದೀವಿ, ಆ ಜೀವನಕ್ಕೆ ದಾರಿದೀಪವಾಗಿ ಹಲವಾರು ಮಾರ್ಗದರ್ಶನಗಳನ್ನು ಸಹ ಕನಕದಾಸರು ನೀಡಿದ್ದಾರೆ. ಮತ್ತು ಸಾಹಿತ್ಯ ಲೋಕದಲ್ಲಿ ಅವರದಾದಂತಹ ಅಪಾರವಾದಂಥ ಒಂದು ಕೊಡುಗೆಯನ್ನು ಬಿಟ್ಟು ಹೋಗಿದ್ದಾರೆ ಅವರು. ಸೊ ಈ ಸಂದರ್ಭದಲ್ಲಿ ನಾವು ಕನಕದಾಸರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿ ಅವರ ಒಂದು ಜಯಂತಿಯನ್ನು ಜನಗಳ ಮನಸ್ಸಲ್ಲಿ ಉಳಿಯೋ ಹಾಗೆ, ಮತ್ತು ಆ ಒಂದು ಕನಕದಾಸರ ಕೀರ್ತನೆಗಳು, ಅವರ ಒಂದು ಕೃತಿಗಳು ಅದು ಮನೆ ಮನೆಗೆ ಮುಟ್ಟೋ ಹಾಗೆ ಆ ಒಂದು ಈ ಜಯಂತ್ಯೋತ್ಸವದ ಮುಖಾಂತರ ಮಾಡಬೇಕು.
ಗ್ರಾಮದಲ್ಲಿ 531ನೇ ಕನಕದಾಸರ ಜಯಂತಿಯನ್ನು ಈ ದಿನ ಬಹಳ ವಿಜೃಂಭಣೆಯಿಂದ ಆಚರಿಸಿದರು. ಇದರಲ್ಲಿ ಇವತ್ತು ನಮ್ಮ ಬೊಮ್ಮಸಂದ್ರ ಪುರಸಭಾ ಸದಸ್ಯರುಗಳು ಹಾಗೂ ಚಂದಾಪುರ ಪುರಸಭಾ ಸದಸ್ಯರುಗಳು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದರು. 3-4 ವರ್ಷಗಳಿಂದ ನಮ್ಮ ಗ್ರಾಮದಲ್ಲಿ ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡಿಕೊಳ್ತಾ ಬಂದಿದ್ದೀವಿ. ನಾನು ಈಗಾಗಲೇ ಅನೇಕ ವಿಚಾರಗಳನ್ನು ಕಡಿಮೆ ಅವಧಿಯಲ್ಲಿ ನಾನು ಭಾಷಣದಲ್ಲಿ ಹೇಳಿದೆ. ಕನಕದಾಸರು 256 ಮಹನೀಯರ ದಾಸರಲ್ಲಿ ಕನಕದಾಸರು ಕೂಡ ಒಬ್ಬರು, ಅದರಲ್ಲಿ ಪ್ರಮುಖರು. ಪುರಂದರದಾಸರು ಹಾಗೂ ಕನಕದಾಸರು ಇವರು ಸಮಕಾಲೀನರು. ಅವರು ಕೊಟ್ಟಿರ್ತಕ್ಕಂಥ ಅನುಭವದ ಕೀರ್ತನೆಗಳು, ಅನೇಕ ಉಪನಿಷತ್ತುಗಳು ಇವೆಲ್ಲವೂ ಕೂಡ ನಮ್ಮ ಈಗಿನ ಆಧುನಿಕ ಜಗತ್ತಿನಲ್ಲಿ ಜನಮಾನಸದಲ್ಲಿ ಉಳಿತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಈ ಹಿಂದೆ ಇವರು 15ನೇ ಶತಮಾನದಲ್ಲಿ ಜನಿಸಿ 15 16 1509 ಅಂದರೆ 16 ಅಂತ ಹೇಳಬೇಕು. ಇಂಥ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ನೀವು ತಿಳ್ಕೊಳ್ಳಿ, 7ನೇ ಶತಮಾನದಿಂದ ಭಕ್ತಿ ಪಂಥದಲ್ಲಿ ಅನೇಕ ದಾಸರು ಬಂದರು. ಅವರದೇ ಆದಂಥ ಅದ್ವೈತಗಳನ್ನು ಪ್ರಚುರಪಡಿಸ್ಕೊಳ್ತಾ ಬಂದರು. ಹೀಗೆ ನಾನು ಹೇಳಿದ ಅನೇಕ ದಾಸರು, ನಮ್ಮ ಪುರಂದರದಾಸರು ಇರ್ಬೋದು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ನಮ್ಮ ಬಸವಣ್ಣನವರು. ನಾವು ಬಸವಣ್ಣನವರು ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತು ಏನು ಅವರು ಹೇಳಿದರು ಅದನ್ನು ಕನಕದಾಸರು ಕೂಡ ಅದನ್ನೇ ಹೇಳ್ತಾ ಬಂದಿದ್ದಾರೆ. ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು, ಸಮಗಾರ ಹರಳಯ್ಯ, ಮಾದಾರ ಚೆನ್ನಯ್ಯ ಓ ಎಂದು ಕರೆಯೋಣ ಅಂತ ಕೂಡಲ ಸಂಗಮ ದೇವ ಅಂತ ಬಸವಣ್ಣವರು ಹಾಗೆ ಹೇಳಿದರು. ಹೀಗೆ ಯಾವುದೇ ಒಂದು ಕುಲದ ಬಗ್ಗೆ ಬಸವಣ್ಣವರು ಇರ್ಬೋದು, ಇವರು ಕೂಡ ಒಂದು ಧರ್ಮದಲ್ಲಿ ಹುಟ್ಟಿ ವೈಷ್ಣವ ಅನುಯಾಯಿಗಳಾದರು ಕನಕದಾಸರು. ಹೀಗೆ ವಾದಿರಾಜನ ವ್ಯಾಸರಾಜರ ಇವರು ಶಿಷ್ಯರಾಗಿ ಅನೇಕ ಪಂಥಗಳನ್ನು ನಮ್ಮ ನಿಜ ಜೀವನದಲ್ಲಿ ಇವತ್ತು ನಾವು ಏನು ಮಾಡ್ತಾ ಇದ್ದೀವೋ ಅದನ್ನು ಆ ಹಿಂದೆನೇ ನಮಗೆ ತೋರಿಸಿದ್ದರು. ಆದ್ದರಿಂದ ಈ ಒಂದು ಜಯಂತಿ, ಯಾವುದೇ ಒಂದು ಜಯಂತಿ ಆಗಲಿ, 29 ಮಹನೀಯರ ಜಯಂತಿಗಳನ್ನು ನಮ್ಮ ಕರ್ನಾಟಕ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಈಗ ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ 21.5 ಕೋಟಿ ಅನುದಾನವನ್ನು ಮಾನ್ಯ ಸಿದ್ದರಾಮಯ್ಯನವರು ಕೊಡುಗೆಯಾಗಿ ಕಾಗಿನೆಲೆಗೆ ಕೊಟ್ಟಿದ್ದಾರೆ. ಈಗ ಅದು ಬಹಳ ವಿಜೃಂಭಣೆಯಿಂದ ಇವತ್ತು ಕನಕದಾಸರ ಒಂದು ಅಲ್ಲಿ ಮಂಟಪ ಎಲ್ಲವೂ ಕೂಡ ನಡೀತಾ ಇದೆ. ಹೀಗೆ ಪ್ರತಿಯೊಬ್ಬ ಜಯಂತಿಗೂ ಕೂಡ ಜಾತಿ ಮತ ಭೇದ ಎನ್ನದೇ ಎಲ್ಲದಕ್ಕೂ ಕೂಡ ಕೊಟ್ಟಿದ್ದಾರೆ. ಅದರಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಭಿನ್ನವಾದ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅದು ಇಲ್ಲಿ ಹೇಳೋದು ಅಪ್ರಸ್ತುತ.
ಈ ದಿವಸ ಬನಹಳ್ಳಿ ಗ್ರಾಮದಲ್ಲಿ ಕನಕದಾಸರ 531ನೇ ಕನಕ ಜಯಂತಿ ಕಾರ್ಯಕ್ರಮವನ್ನು ಇಡೀ ಗ್ರಾಮಸ್ಥರು ಸೇರಿ, ಏನು ಕನಕದಾಸರು ಹೇಳಿದ್ರು, ಕುಲ ಕುಲ ಕುಲವೆಂದು ಬಡಿದಾಡಿದಿರಿ, ನಿಮ್ಮ ಕುಲದ ನೆಲೆ ಯಾವುದೆಂದು ಬಲ್ಲಿರ ಅಂತ ಜಾತೀಯತೆಯ ವಿರುದ್ಧ ಹೋರಾಟವನ್ನು ನಡೆಸಿದ್ರು. ಅದೇ ರೀತಿ ಇಲ್ಲಿ ಅವರಿಗೆ ಪ್ರಶಂಸೆ ನೀಡುವಂತೆ ಬನಹಳ್ಳಿ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಸೇರಿ ಅದು ದೇವಾಲಯದಲ್ಲಿ ಆಚರಣೆ ಮಾಡಿದರೆ ಇದು ಒಂದು ಮಾದರಿ ಬನಹಳ್ಳಿ ಗ್ರಾಮ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೇವೆ. ಹಾಗೆ ಇದೇ ರೀತಿ ಬನಹಳ್ಳಿ ಗ್ರಾಮಸ್ಥರು ಯಾವಾಗಲೂ ಒಗ್ಗಟ್ಟಿನಿಂದ ಕನಕದಾಸರ ಜಯಂತಿಯನ್ನು ನಡೆಸ್ಕೊಂಡು ಹೋಗಲಿ ಅಂತ ಕೇಳ್ಕೊಳ್ತೇವೆ.
ಇದು 531ನೇ ಕನಕ ಜಯಂತ್ಯೋತ್ಸವವನ್ನು ಗ್ರಾಮಸ್ಥರು ಹಾಗೂ ಬನ್ನಳ್ಳಿ ಗ್ರಾಮದ ಕುಲ ಬಾಂಧವರೆಲ್ಲ ಸೇರಿ ಆಚರಣೆ ಮಾಡಿದ್ದೇವೆ. ಎರಡನೇ ವರ್ಷದ ಕನಕ ಜಯಂತ್ಯೋತ್ಸವ ಇದು ಅದ್ಭುತವಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ದಿನ ಕಾರ್ಯಕ್ರಮ ನಡಲಿಕ್ಕೆ ನಮ್ಮ ಸಹಾಯಕರು ವೆಂಕಟೇಶಣ್ಣ ಇರ್ಬೋದು, ಮೆಂಬರು, ಮತ್ತು BTL ವೆಂಕಟೇಶಣ್ಣ, ಮತ್ತು ಅಭಿ, ಅಜಯ್, ವಿಜಯ್, ಮತ್ತು ತುಂಬ ಜನ ಊರಿನ ಗ್ರಾಮಸ್ಥರು, ನಮ್ಮ ಕುಲಬಾಂಧವರೇ ಇರ್ಬೋದು ಅಥವಾ ಬೇರೆಯವರಾಗಿರ್ಬೋದು, ಈ ಕಾರ್ಯಕ್ರಮ ಮಾಡಲಿಕ್ಕೆ ತುಂಬ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮ ಯಶಸ್ವಿ ಮಾಡಲಿಕ್ಕೆ ಅವಕಾಶ ಇನ್ನೂ ಮುಂದೆ ಮಾಡಿಕೊಡಿ, ನಮ್ಮಂಥ ಯುವಕರಿಗೆ ಶಕ್ತಿ ಕೊಡಿ. ದೊಡ್ಡವರು ನೀವು ನಮಗೆ ದಾರಿ ತೋರಿಸ್ರೆ ನಮ್ಮ ಕೈಲಾದ ಮಟ್ಟಿಗೆ ನಾವು ಕಾರ್ಯಕ್ರಮ ಮಾಡಿಕೊಂಡು ಮುಂದೆ ಸಹ ಹೋಗ್ತೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸಮಸ್ತ ನಾಡಿನ ಜನತೆಗೆ ಹಾಗೂ ಆನೇಕಲ್ ತಾಲೂಕಿನ ಕುರುಬ ಕುಲ ಬಾಂಧವರಿಗೆ 531ನೇ ವರ್ಷದ ಕನಕ ಜಯಂತ್ಯೋತ್ಸವದ ಆರ್ಥಿಕ ಶುಭಾಶಯಗಳು.
ಬನ್ನಳ್ಳಿಯ ಗ್ರಾಮಸ್ಥರು ಹಾಗೂ ಕುರುಬ ಜನಾಂಗದವರು ಎಲ್ಲ ಸೇರಿ ಬನಹಳ್ಳಿ ಗ್ರಾಮದಲ್ಲಿ ಇಂದು ಕನಕ ಜನತೆಯನ್ನು ಆಚರಿಸುತ್ತಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಆಗಿನ ನಾಡಿನ ಎಲ್ಲ ಸಮಸ್ತ ಕುಲ ಬಾಂಧವರಿಗೂ ಮತ್ತು ಆನೇಕಲ್ ತಾಲೂಕಿನ ಎಲ್ಲ ಕುಲ ಬಾಂಧವರಿಗೂ 531ನೇ ಕನಕ ಜಯಂತಿಯ ಶುಭಾಶಯಗಳು ಹಾಗೂ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ ನನ್ನ ಧನ್ಯವಾದಗಳು.